ನೇತ್ರಾವತಿ ತೀರದ ನಿಗೂಢ ಸಾವು ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಮತ್ತೊಬ್ಬ ದೂರುದಾರ ಎಂಟ್ರಿಯಿಂದ ಪ್ರಶ್ನೆಗಳ ಸರಮಾಲೆನೇ ಈಗ ಹುಟ್ಕೊಂಡಿದೆ. ನಿನ್ನೆ ಬೆಳ್ತಂಗಡಿ SIT ಕಚೇರಿಗೆ ದೂರನ್ನ ಕೊಟ್ಟಿದ್ದಾರೆ ಜಯಂತ್. ಈಗ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಈ ಹಿಂದೆ ಇದ್ದ ಅಧಿಕಾರಿಗಳ ಮೇಲೆ ನಂಬಿಕೆ ಇರಲಿಲ್ಲ, ಆದರೆ ಈಗಿನವರ ಮೇಲೆ ನಂಬಿಕೆ ಇದೆ. ನಾಳೆ SIT ಕಚೇರಿಗೆ ಹೋಗ್ತೀನಿ. 13ರಿಂದ 15 ವರ್ಷದ ಹೆಣ್ಣು ಮಗುವಿನ ದೇಹ ಅರ್ಧ ಕೊಳೆತ ಸ್ಥಿತಿಯಲ್ಲಿತ್ತು. ಆಗ ಅದನ್ನು ಮಣ್ಣಿನಲ್ಲಿ ಹೂತಿದ್ದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ನನಗೆ ಸಮಯ ಕೊಟ್ಟರೆ ಭೂಮಿ ಅಗೆದು ಅದನ್ನು ತೋರಿಸ್ತೇನೆ. ನನಗೆ ಯಾವ ಪೊಲೀಸ್ ಸೆಕ್ಯೂರಿಟಿ ಬೇಡ, ನಾನು ಒಬ್ಬನೇ ಬರ್ತೇನೆ. ಹಿರಿಯ ಅಧಿಕಾರಿಗಳು ಬಂದರೆ ನಮಗೆ ಸಹಾಯ ಆಗುತ್ತೆ ಅಂತ ಜಯಂತ್ ಹೇಳಿದ್ದಾರೆ.
15 ವರ್ಷ ಒಂದು ಹೆಣ್ಣು ಮಗಳು, ಒಂದು 15 ವರ್ಷದ ಹಿಂದೆ ನಾನೆಲ್ಲ ಹೋಗ್ತಾ ಇದ್ದೆ. ಅಂಥ ಸಂದರ್ಭದಲ್ಲಿ ಇದನ್ನು ಮಣ್ಣು ಮಾಡೋ ಕೆಲಸ ನೋಡಿದ್ದೀನಿ ಸರ್ ನಾನು. ಆವಾಗ ಒಂದು ಅರ್ಧ ಕೊಳೆತ ಅವಸ್ಥೆಯಲ್ಲಿತ್ತು ಆ ಒಂದು ಮೃತದೇಹ. ಅದನ್ನು ಅಲ್ಲೇ ಗುಂಡಿ ಮಾಡಿ, ಅಲ್ಲಿ ಗುಂಡಿ ತೋಡಿ ಅಲ್ಲೇ ಹಾಕ್ತಾ ಇರೋದು. ಒಂದು ಸರ್ಕಾರ ನಿಯಮ ಪ್ರಕಾರವಾಗಿ ಒಂದು FIR ಮಾಡೋದಾಗಲಿ, ಮಹಜರು ಮಾಡೋದಾಗಲಿ, ಇಲ್ಲ ಅದನ್ನು ತಗೊಂಡೋಗಿ ಹಾಸ್ಪಿಟ್ಲಿಗೆ ತಗೊಂಡೋಗಿ ಮರಣೋತ್ತರ ಪರೀಕ್ಷೆ ಮಾಡೋದಾಗಲಿ, ಆ ನಂತರ ಅದರ ಯಾರು ಆ ಮಗುವಿನ ತಂದೆ ತಾಯಿ ಹುಡುಕೋ ಕೆಲಸ ಯಾವುದನ್ನು ಮಾಡಿಲ್ಲ ಸರ್. ಇದೀಗ ಮಾಡ್ತಾರೆ ನಾನು ಒಬ್ಬ ಅಧಿಕಾರಿ ವಿರುದ್ಧ ಆಗಿರುತ್ತೆ ಸರ್. ಆ
ನೇತ್ರಾವತಿ ನದಿ ತಟದಲ್ಲಿ ಶವ ಹೂತಿಟ್ಟ ಪ್ರಕರಣ ನಾಳೆ ಬಯಲಾಗುತ್ತೆ. ಹಾಗಾದ್ರೆ ಮತ್ತಷ್ಟು ರಹಸ್ಯ. ನಾಳೆ ಉಳಿದ ಸಮಾಧಿ ಶೋಧ ಮಾಡುತ್ತೆ SIT. ಇಂದು ರಜೆ ಹಿನ್ನೆಲೆಯಲ್ಲಿ ಯಾವುದೇ ಸಮಾಧಿ ಆಗುದಿಲ್ಲ. ಹೀಗಾಗಿ ನಾಳೆ ಬಹುತೇಕ ಎಲ್ಲ ಸಮಾಧಿ ಶೋಧ ಸಾಧ್ಯತೆಗಳಿದಾವೆ. 10ರವರೆಗೂ ಆಗಿದೆ, ಈಗ 11, 12, 13 ಬಾಕಿ ಇದೆ. 6ರಲ್ಲಿ ಸಿಕ್ತು ಅಸ್ಥಿಪಂಜರ, ಅದು ಬಿಟ್ಟರೆ ಏನು ಸಿಗಲಿಲ್ಲ ಅಂತ ಹೇಳಿಕೊಳ್ಳುವಂತಹ ಕುರುಹುಗಳು ಪತ್ತೆಯಾಗಿಲ್ಲ. ಈಗ ನಾಳೆ ಕಂಪ್ಲೀಟ್ ಆಗಿ ಈ ನೇತ್ರಾವತಿ ನದಿ ತಟದಲ್ಲಿನ ಶವ ಹೂತಿರುವಂತಹ ಒಂದು ರಹಸ್ಯ ಸ್ಫೋಟಕವಾಗಿ ಏನಾದರೂ ನಾಳೆ ಬಯಲಾಗ್ಬೋದಾ? ಯಾಕಂದರೆ ಆ ಕಾನ್ವೆಂಟ್ನಲ್ಲಿ ದೂರುದಾರ ಕೂಡ ಇದ್ದಾನೆ. ಈ ಮೂರಲ್ಲಿ ಏನಾದರೂ ಅಸ್ಥಿಪಂಜರ ಸಿಗ್ಬೋದು ಅಥವಾ ಕುರುಹುಗಳು ಪತ್ತೆ ಆಗ್ಬೋದು ಅಂಥೇಳಿ. ಬಟ್ ಈಗ ಇನ್ನೊಬ್ಬ ದೂರುದಾರ ಬಂದಿರೋದ್ರಿಂದಾಗಿ ಬಹಳ ಕುತೂಹಲ ಇದೆ.